ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಮಾರ್ಚ್ 6. ಮೈಸೂರು ಜಿಲ್ಲೆಯಾದ್ಯಂತ ಇರುವ ನಿವೇಶನ ಮತ್ತು ವಸತಿ ರಹಿತರಿಗೆ ನಿವೇಶನ ಮತ್ತು ಮನೆಗಳನ್ನು ಮಂಜೂರು ಮಾಡುವ ಬಗ್ಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ವಸತಿ ಮತ್ತು ನಿವೇಶನ ರಹಿತರ ಹೋರಾಟ ಸಮಿತಿ ಮೈಸೂರು ಜಿಲ್ಲಾ ಸಮಿತಿ ವತಿಯಿಂದ ನಗರದ ಹೊಸ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಜಿಲ್ಲಾ ಕಾರ್ಯಾಧ್ಯಕ್ಷರಾದ NK Devdas, ಜಿಲ್ಲಾಧ್ಯಕ್ಷರಾದ HP Ramakrishna, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ KG Somaraja Aras, ಉಪಾಧ್ಯಕ್ಷರುಗಳಾದ ಲಕ್ಷ್ಮಿ, ಶಿವಮಾಧು, ಮುಜಾಹಿದ್ ಪಾಷಾ, ಜಿಲ್ಲಾ ಕಾರ್ಯದರ್ಶಿಗಳಾದ ನಂಜನಾಯಕ, ಹೊನ್ನೇಶ್, ಚನ್ನಪ್ಪನಾಯಕ, ಖಜಾಂಚಿ ಶಿವಣ್ಣರವರು ಸೇರಿದಂತೆ ಸಮಿತಿಯ ಸದಸ್ಯರು, ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು.
ಆ ಕಾರಣಕ್ಕೆ ನಾವು ದುಡಿದೆಲ್ಲವೂ ಕೂಡ 10,000, 8,000, 7,000 ರೂಪಾಯಿ ಬಾಡಿಗೆ ಕೊಡ್ಬೇಕಾಗಿರ್ತಕ್ಕಂಥ ದಯನೀಯ ಸ್ಥಿತಿ ಇದೆ. ದುಡಿಮೆಯ ಬಹುಪಾಲು ಬಾಡಿಗೆ ಮನೆಗೆ ಹೋಗ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಸರ್ಕಾರ ಒಂದ್ ಕಡೆ ಹೇಳುತ್ತೆ, ಈ ರಾಜ್ಯವನ್ನ ಕಲ್ಯಾಣ ರಾಜ್ಯ ಮಾಡ್ತೀವಿ, ಗುಡಿಸಲು ಮುಕ್ತ ರಾಜ್ಯ ಮಾಡ್ತೀವಿ ಅಂತೇಳಿ. ಆದ್ರೆ ಆ ಗೌಸಿಯಾ ಕಾಲೋನಿಗೆ ಹೋದ್ರೆ, ಗೌಸಿಯಾ ನಗರಕ್ಕೆ ಹೋದ್ರೆ ಗೊತ್ತಾಗುತ್ತೆ ಯಾವ ರೀತಿ ಒಂದ್ ರೀತಿ ಪ್ರಾಣಿಗಳು ಕೂಡ ವಾಸಕ್ಕೆ ಯೋಗ್ಯತೆ ಇಲ್ಲದೆ ಇರತಕ್ಕಂತ ಒಂದು ಪ್ರದೇಶದಲ್ಲಿ ನಮ್ ಜನ ಇವತ್ತು ಬದುಕ್ತಾ ಇದ್ದಾರೆ. ಅದಕ್ಕಾಗಿ ಸ್ನೇಹಿತರೆ, ನಾವಿವತ್ತು ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದು, ರಾಜ್ಯದ ಸರ್ಕಾರ ಕೂಡ ಈಗಾಗಲೇ ಅವರು ಸಮೀಕ್ಷೆ ಮಾಡಿ ಹೇಳಿದ್ದಾರೆ, ಇವತ್ತು 26ರಿಂದ 30 ಲಕ್ಷ ಕುಟುಂಬಗಳಿಗೆ ಮನೆ ಈ ರಾಜ್ಯದಲ್ಲಿ ಇಲ್ಲ ಅಂತೇಳಿ. ಆದ್ರೆ ವಾಸ್ತವವಾಗಿ ನೋಡಿದ್ರೆ ಸುಮಾರು 60 ಲಕ್ಷ ಜನಕ್ಕಿಂತ ಹೆಚ್ಚು ಕುಟುಂಬಗಳು ಇವತ್ತು ನೆತ್ತಿಯ ಮೇಲೆ ಸೂರಿಲ್ಲದೆ ಇವತ್ತು ಬದುಕ್ತಾ ಇದ್ದಾರೆ. ಇವತ್ತೇನು ನಾವಾಗೇ ಅರ್ಜಿ ಕೊಟ್ಟು ಅದೇನು ಗ್ರಾಮ ಪಂಚಾಯತಿಗಳಲ್ಲೋ, ಮುನ್ಸಿಪಾಲಿಟಿಗಳಲ್ಲೋ, ಮಹಾನಗರ ಪಾಲಿಕೆಗಳಲ್ಲೋ ನಾವಾಗೇ ಅರ್ಜಿ ಕೊಟ್ಟು ದಾಖಲೆ ಮಾಡಿದೀವಲ್ಲ, ಆ ದಾಖಲೆ ಸರ್ಕಾರ ಹೇಳ್ತಾ ಇದೆ. ಆದ್ರೆ ವಾಸ್ತವವಾಗಿ ಈ ಸರ್ಕಾರ ಬೇರೆ ಬೇರೆ ಸಮೀಕ್ಷೆ ಮಾಡುತ್ತೆ, ತನ್ನ ಅಭಿವೃದ್ಧಿ, ತನ್ನ ಗ್ಯಾರಂಟಿಗಳ ಬಗ್ಗೆ ಸಮೀಕ್ಷೆ ಮಾಡುತ್ತೆ. ಆದ್ರೆ ನಾವು ಕಮ್ಯುನಿಸ್ಟ್ ಪಾರ್ಟಿ ಇವತ್ತು ಒತ್ತಾಯ ಮಾಡ್ತಾ ಇದೀವಿ, ನೀವೇ ಸ್ವಯಂ ಪ್ರೇರಿತವಾಗಿ ಯಾರು ನಿವೇಶನ ರಹಿತರಿದ್ದಾರೆ, ಯಾರಿಗೆ ಒಂದು ಸ್ವಂತ ಮನೆ ಇಲ್ಲ, ಯಾರಿಗೆ ಒಂದು ಸ್ವಂತ ನಿವೇಶನ ಇಲ್ಲ, ಅಂತವರ ಸಮೀಕ್ಷೆ ಮಾಡಿ, ಅಂತ ಬಡಬಗ್ಗರಿಗೆ ಮನೆಗಳನ್ನ ಕೊಡ್ತಕ್ಕಂತ ಕೆಲಸ ಮಾಡಿ ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ. ಆ ಕಾರಣಕ್ಕೆ ಈಗಾಗಲೇ ಮೊನ್ನೆ ಬಜೆಟ್ ಸಂದರ್ಭದಲ್ಲಿ ಜಮೀರ್ ಖಾನ್ ವಸತಿ ಸಚಿವರು ಹೇಳಿದ್ರು, ನಾವು ಈಗಾಗಲೇ 33,000 ಮನೆಗಳನ್ನ ಕೊಡ್ಲಿಕ್ಕೆ ತಯಾರಿ ಮಾಡ್ತಾ ಇದೀವಿ ಅಂತ ಹೇಳಿ. ಆದ್ರೆ ಇವತ್ತು ಘೋಷಣೆ ಮಾಡ್ತಾ ಇದ್ರೆ ವಾಸ್ತವವಾಗಿ ಯಾರು ಅರ್ಹ ಫಲಾನುಭವಿಗಳಿದ್ದಾರೆ, ಯಾರು ಅರ್ಹ ಬಡವರಿದ್ದಾರೆ, ಅವರಿಗೆ ಇವತ್ತು ಮನೆ ಸೈಟ್ ಸಿಗ್ತಾ ಇಲ್ಲ. ಯಾರು ಇವತ್ತು ರಾಜಕೀಯ ಪ್ರೇರಿತವಾಗಿ ಇವತ್ತು ಪ್ರಭಾವ ಬೀರ್ತಾರೆ, ಅವರು ಇದ್ದವರೇ ಮತ್ತೊಂದು ಸೈಟು ಮತ್ತೊಂದು ಮನೆ ಮಾಡ್ಕೊಳ್ತಕ್ಕಂತ ಒಂದು ದುಸ್ಥಿತಿ ಇದೆ. ಅದಕ್ಕಾಗಿ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದೀವಿ, 2016ನೇ ಇಸ್ವಿಯಲ್ಲಿ ಈ ರಾಜ್ಯದಲ್ಲಿ ಒಂದು ವಸತಿ ನೀತಿ ಇತ್ತು. ಆದ್ರೆ ಕ್ರಮೇಣ ಆ ವಸತಿ ನೀತಿ ಏನಾಗಿದೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತಾ ಇಲ್ಲ.
ಇವತ್ತು ಬೇರೆ ಬೇರೆ ಯೋಜನೆಗಳಿದಾವೆ. ಇಂದಿರಾ ಆವಾಸ್, ಪ್ರಧಾನ ಮಂತ್ರಿ ಮನೆ ಕೊಡ್ತಕ್ಕಂಥದ್ದು, ಬಸವ ವಸತಿ ಯೋಜನೆ, ಅಂಬೇಡ್ಕರ್ ವಸತಿ ಯೋಜನೆ, ಆಶ್ರಯ ಯೋಜನೆ ಅಂತೇಳಿ ತಾವು ಹಲವಾರು ಯೋಜನೆ ಘೋಷಣೆ ಮಾಡ್ತಾ ಇದ್ರಿ. ಆದ್ರೆ ವಾಸ್ತವವಾಗಿ ಒಂದು ಗ್ರಾಮ ಪಂಚಾಯಿತಿಗೆ 20, 15 ಮನೆಗಳನ್ನ ವರ್ಷಕ್ಕೆ ನೀಡಿ ಕೈ ಚೆಲ್ತಾ ಇದ್ರಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.